Hello everyone, ನೀವು ನೋಡ್ತಾ ಇರೋದು Oneindia Kannada I P L dugout. Non Pratima. So C S K versus K K R match ಬಹಳಷ್ಟು ಮಂದಿ ನೋಡಿದಿರಿ. ಇನ್ ಕೆಲವರಂತೂ ನೋಡೋದಕ್ಕಾಗದೆ ಟಿವಿ ಆಫ್ ಮಾಡಿದ್ದು ಕೂಡ ಇದೆ, ಚಾನಲ್ ಚೇಂಜ್ ಮಾಡಿದ್ದು ಇದೆ. ಯಾಕಂದ್ರೆ ಅಷ್ಟೊಂದು ಬೋರಿಂಗ್ ಆಗಿತ್ತು, ಸಪ್ಪೆ ಮ್ಯಾಚ್ ಅಂತ ಅನ್ನಿಸ್ತು. ಇದಕ್ಕೆಲ್ಲ ಏನ್ ಕಾರಣ? ಸಿ ಎಸ್ ಕೆ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು, ಕೆ ಕೆ ಆರ್ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು, ಸಿ ಎಸ್ ಕೆ ಮಾಡ್ಕೊಂಡಂತ ಎಡವಟ್ಟುಗಳೇನೇನು, ಯಾರ್ಯಾರ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು ಇಂಡಿವಿಜುವಲ್ ಆಗಿ, ಹಾಗೇನೆ ಏನೇನ್ ಮಿಸ್ಟೇಕ್ಸ್ ಆಯ್ತು ಅನ್ನೋದ್ರ ಬಗ್ಗೆ ಇವತ್ತಿನ I P L ಡಗೌಟ್ನಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. ಸಿ ಎಸ್ ಕೆ ಹಣೆ ಬರ ಯಾಕೋ ಚೆನ್ನಾಗಿಲ್ಲ ಅಂತ ಅನ್ಸುತ್ತೆ. ಅಗೇನ್ ಬ್ಯಾಡ್ ಲಕ್. ಯಾಕೆಂದ್ರೆ ಐದು ಸಲ ಸೋತಿರೋದು, ಒಂದೇ ಒಂದು ಮ್ಯಾಚ್ ಅನ್ನ ಗೆದ್ಕೊಂಡಿರೋದು, ಪಾಯಿಂಟ್ಸ್ ಟೇಬಲ್ ನಲ್ಲಿ ದಿನೇ ದಿನೇ ಪಾತಾಳಕ್ಕೆ ಕುಸಿತಾ ಇದೆ. ಸಿ ಎಸ್ ಕೆಗೆ ಯಾಕೆ ಹೀಗಾಗ್ತಾ ಇದೆ? ಒಂದ್ ಕಡೆ ಈಗ ಋತುರಾಜ್ ಗಾಯಕ್ವಾಡ್ ನಾಯಕತ್ವದಲ್ಲಿ ಏನೋ ಒಂದಷ್ಟು ಹೋಪ್ಸ್ ಇತ್ತು, ಬಟ್ ಆಗ್ಲಿಲ್ಲ, ಮತ್ತೆ ಸೋಲ್ತಾ ಇದ್ರು. ಅವ್ರಿಗೆ ಇಂಜುರಿ ಆಯ್ತು, ನಾಯಕತ್ವ ಚೇಂಜ್ ಆಯ್ತು, ಮತ್ತೆ ಧೋನಿ ಕೈಗೇನೆ ನಾಯಕತ್ವ ಬಂತು. ಆದ್ರೂ ಏನಾಯ್ತು? ಏನೂ ಮಾಡೋದಕ್ಕಾಗ್ಲಿಲ್ಲ. ಯಾಕೆಂದ್ರೆ ಧೋನಿ ಬಗ್ಗೆ ಇರೋ ಕ್ರೇಜ್ ಫ್ಯಾನ್ಸ್ ಮಟ್ಟಿಗೆ ಎಷ್ಟ್ರ ಮಟ್ಟಿಗಿದೆ ಅನ್ನೋದನ್ನ ಬಿಡಿಸ್ ಹೇಳ್ಬೇಕಾಗಿಲ್ಲ. ಧೋನಿಗೆ ಕ್ಯಾಪ್ಟನ್ಸಿ ಕೊಡಿ ಅಂತೆಲ್ಲ ಹೇಳ್ತಾ ಇದ್ರು. ಜೊತೆಗೆ ಮಿಡಲ್ ಆರ್ಡರ್ನಲ್ಲಾದ್ರೂ ಧೋನಿ ಬರ್ಲಿ, ಥರ್ಡ್ ಫೋರ್ತ್ ಆರ್ಡರ್ನಲ್ಲಾದ್ರೂ ಬಂದು ಬ್ಯಾಟ್ ಮಾಡ್ಲಿ ಅಂತ ಎಲ್ಲ ಅಂದ್ಕೊಳ್ತಾ ಇದ್ರು. ಬಟ್ ಅದ್ ಯಾವುದೂ ಆಗ್ತಾ ಇಲ್ಲ. ಧೋನಿಗೇನೋ ಕ್ಯಾಪ್ಟನ್ಸಿ ಹೋಯ್ತು, ಬಟ್ ಧೋನಿ ಕ್ಯಾಪ್ಟನ್ಸಿಯಲ್ಲೂ ಕೂಡ ಮತ್ತೆ ಫೇಲ್ಯೂರ್ ಆಯ್ತು ಅಂತ ಅಂದ್ರೆ ನಿಜಕ್ಕೂ ಸಿ ಎಸ್ ಕೆಗೆ ಈ ಸೀಸನ್ ಅಂತೂ ವೆರಿ ವೆರಿ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಯಾಕೆ ಸಿ ಎಸ್ ಕೆ ಇಷ್ಟೊಂದು ಡಲ್ ಆಗ್ತಾ ಇದೆ, ಜೊತೆಗೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತಾನು ಮಾತನಾಡೋಣ. ಹಾಗೆ ಕೆ ಕೆ ಆರ್ ಅಂತೂ ಈಸಿಯಾಗಿ ಗೆದ್ಕೊಳ್ತು. ಇಲ್ಲಿ K K R performance wow ಅಂತ ಹೇಳೋದಕ್ಕಾಗಿಲ್ಲ ಅಂದ್ರೂ ಜಸ್ಟ್ ನೂರ ಮೂರು ಕಲೆ ಹಾಕಿದ್ದು ಅಂತ ಅಂದ್ರೆ ನಿಜಕ್ಕೂ ಅದು ಆ ಅದು ಟಿ ಟ್ವೆಂಟಿ ಮ್ಯಾಚ್ನಲ್ಲಿ I P L ನಲ್ಲಿ ಯಾವುದಕ್ಕೂ ಸಮ ಅಲ್ಲ. ಈಸಿಯಾಗಿ ವಿನ್ ಆಗ್ಬಿಡ್ತಾರೆ ಯಾವುದೇ ವೀಕ್ ಟೀಮ್ ಅಂತ ಅನ್ನಿಸ್ಕೊಂಡ್ರು. So K K R strong team ಇದ್ರೂ ಕೂಡ ಇಂಥ ಒಂದು ಸ್ಕೋರ್ನ ಬೀಟ್ ಮಾಡೋದಿದೆಯಲ್ಲ, ಚೇಸ್ ಮಾಡೋದಿದೆಯಲ್ಲ, ಇದು ಒಂದ್ ರೀತಿ ಆ ಸಣ್ಣ ಮಕ್ಳು ಗಲ್ಲಿ ಕ್ರಿಕೆಟ್ ಆಡೋರು ಕೂಡ ಬಂದು ಇದನ್ನ ಚೇಸ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿತ್ತು. ಸೊ ಈ ಮ್ಯಾಚ್ ಬಗ್ಗೆನೇ ಮಾತಾಡೋಣ. ಮೊದಲಿಗೆ ಮ್ಯಾಚ್ ಸಮ್ಮರಿ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ. C S K first bat ಮಾಡಿದ್ದು Rachin Ravindra. ಯಾಕೋ ಅವ್ರ ಲಕ್ ಸರಿ ಇಲ್ಲ ಈ ಸಲ I P L ನಲ್ಲಿ ಅಂತ ಅನ್ಸುತ್ತೆ. ಯಾಕಂದ್ರೆ ಕಳೆದ ಮೂರ್ನಾಲ್ಕು ಪಂದ್ಯಗಳಿಂದ ಒಂದ್ ರೀತಿ ಡಲ್ ಆಗೇ ಇದ್ದಾರೆ. ಬ್ಯಾಟಿಂಗ್ ನಲ್ಲಿ ಯಾವುದೇ ರೀತಿಯ ಎಫೆಕ್ಟಿವ್ ಆದಂತಹ ಪ್ರದರ್ಶನ ಅವ್ರ ಕಡೆಯಿಂದ ಬರಲಿಲ್ಲ. ಕೇವಲ ನಾಲ್ಕು ರನ್ ಗಳಿಸ್ತಾರೆ, ಅದು ಒಂಬತ್ತು ಬಾಲ್ ಫೇಸ್ ಮಾಡಿ. ಇನ್ನು Devon Kanve ಕೂಡ ಹನ್ನೆರಡು ರನ್ ಗಳಿಸ್ತಾರೆ, ಹನ್ನೊಂದು ಬಾಲ್ ಫೇಸ್ ಮಾಡಿ. ಆದ್ರೂ ಅವ್ರು ಔಟ್ ಆಗ್ಬಿಡ್ತಾರೆ ಎಲ್ ಬಿ ಡಬ್ಲ್ಯೂಗೆ. ಇನ್ನು ರಾಹುಲ್ ತ್ರಿಪಾಠಿ ಕೂಡ ಹದಿನಾರು ರನ್ಗೆನೆ ಔಟ್ ಆಗ್ತಾರೆ, ಇಪ್ಪತ್ತೆರಡು ರನ್ ಬಾ ಇಪ್ಪತ್ತೆರಡು ಬಾಲ್ನ ಫೇಸ್ ಮಾಡಿದ್ದವರು. ಇನ್ನು ವಿಜಯ್ ಶಂಕರ್ ಒಂದಷ್ಟು ಹೋಪ್ಸ್ ಇತ್ತು ವಿಜಯ್ ಶಂಕರ್ ಬಗ್ಗೆ. ಯಾಕೆಂದ್ರೆ ಸಿ ಎಸ್ ಕೆ ಪರ ಇರೋ ಬ್ಯಾಟರ್ಸ್ ಅಲ್ಲಿ ಒಂದಷ್ಟು ಜವಾಬ್ದಾರಿಯನ್ನ ತೋರಿಸ್ತಾ ಇದ್ರು. ಓ ಆಡ್ತೀನಿ ಒಂದಷ್ಟು, ಅಟ್ಲೀಸ್ಟ್ ಒಂದು ಒನ್ ಫಾರ್ಟಿ ಮೇಲಾದ್ರೂ ಸಿ ಎಸ್ ಕೆ ಟೀಮ್ನ ಕರ್ಕೊಂಡು ಹೋಗ್ತೀನಿ, ರನ್ ಕಲೆ ಹಾಕ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ಮೂಡಿಸಿದ್ರು. ಆದರೆ ಆಗ್ಲಿಲ್ಲ, ಇಪ್ಪತ್ತೊಂಬತ್ತಕ್ಕೇನೆ ಅವರು ಕೂಡ ಔಟ್ ಆಗ್ಬಿಡ್ತಾರೆ. ಇನ್ನು ಶಿವಮ್ ದುಬೆ ಮೂವತ್ತೊಂದು ರನ್ನು. ಇವರ ಆಟ ಮಾತ್ರ ತುಂಬಾ ಮಂದಿಗೆ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಏನಿದು ಟೆಸ್ಟ್ ಮ್ಯಾಚ್ ತರ ಆಡ್ತಾ ಇದ್ದಾರಲ್ಲ, ಎಫೆಕ್ಟಿವ್ ಆಗಿ ಅಟ್ಯಾಕಿಂಗ್ ಬ್ಯಾಟ್ಸ್ ಅಟ್ಯಾಕಿಂಗ್ ಬ್ಯಾಟಿಂಗ್ ಕಾಣಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಮಂದಿಗೆ ಬೇಸರ ಇದೆ. ರವಿಚಂದ್ರನ್ ಅಶ್ವಿನ್ ಕೂಡ ಒಂದು ಔಟ್ ಆಗ್ತಾರೆ. ರವೀಂದ್ರ ಜಡೇಜಾ ಒಂದ್ ರನ್ ಕೂಡ ಗಳಿಸೋದಿಲ್ಲ. ದೀಪಕ್ ಹೂಡಾ ಕೂಡ ಒಂದ್ ರನ್ ಕೂಡ ಗಳಿಸೋದಿಲ್ಲ. Back to back pavilion parade ನಡೆಯುತ್ತೆ. ಇನ್ನು MS Dhoni ನಾಲ್ಕು ಬಾಲ್ ಫೇಸ್ ಮಾಡ್ತಾರೆ, ಒಂದೇ ಒಂದು ರನ್ ಗಳಿಸೋದಕ್ಕಾಗಿದ್ದು. ಇವರ ವಿಕೆಟ್ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ, ಮಾತನಾಡೋಣ ಅದ್ರ ಬಗ್ಗೆ. ಇನ್ನು ನೂರ್ ಅಹಮದ್ ಕೂಡ ಒಂದ್ ರನ್ಗೆ ಔಟ್ ಆಗ್ತಾರೆ. Not out ಆಗಿ ಉಳಿಯೋದು ಅನ್ಶುಲ್ ಕಾಂಬೋಜ್ ಒಬ್ರೇನೆ. ಮೂರ್ ರನ್ ಗಳಿಸ್ತಾರೆ, ಮೂರ್ ಬಾಲ್ ಫೇಸ್ ಮಾಡ್ತಾರೆ. ಅಷ್ಟು ಹೊತ್ತಿಗೆ ಇಪ್ಪತ್ತು ಓವರ್ ಕಂಪ್ಲೀಟ್ ಆಗಿರುತ್ತೆ. ಇನ್ನು ಕೆ ಕೆ ಆರ್ ಬೌಲಿಂಗ್ ವಿಭಾಗದ ಬಗ್ಗೆ, ಪ್ರದರ್ಶನದ ಬಗ್ಗೆ ಮಾತಾಡೋದಾದ್ರೆ ವೈಭವ್ ಅರೋರಾಗೆ ಒಂದು ವಿಕೆಟ್ ಸಿಗುತ್ತೆ. ಇವರೇ ಒಂದಷ್ಟು ರನ್ ಬಿಟ್ಕೊಟ್ರು ಅನ್ನೋದು ಬಿಟ್ರೆ, ಅಂದ್ರೆ ತುಂಬಾ ಏನಿಲ್ಲ I P L ವಿಷಯ ಅಂತ ಅಂದ್ರೆ I P L ಆಟದಲ್ಲಿ ಇದೇನ್ ಜಾಸ್ತಿ ರನ್ ಅಲ್ಲ ಬಿಡಿ, ಮೂವತ್ತೊಂದು ರನ್ ಬಿಟ್ಕೊಡೋದು ನಾಲ್ಕು ಓವರ್ಗೆ. ಮೊಯಿನ್ ಅಲಿ ಒಂದ್ ವಿಕೆಟ್ ಅವರಿಗೆ ಸಿಗುತ್ತೆ. ಇವರು ಮಾಡಿದ ನಾಲ್ಕು ಓವರಲ್ಲಿ ಇಪ್ಪತ್ತು ರನ್ ಅಷ್ಟೇ ಕೊಡೋದು. ಇನ್ನು Harshit Rana ಸಖತ್ತಾಗಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ರು, ಎರಡು ವಿಕೆಟ್ ಇವ್ರಿಗೆ ಸಿಗುತ್ತೆ. ಇನ್ನು ವರುಣ್ ಚಕ್ರವರ್ತಿಗೂ ಕೂಡ ಎರಡು ವಿಕೆಟ್, ಆದ್ರೆ ಸುನಿಲ್ ನರೇನ್ಗೆ ಮೂರ್ ವಿಕೆಟ್ ಸಿಗುತ್ತೆ. ಸುನಿಲ್ ನರೈನ್ ಬ್ಯಾಟಿಂಗ್ ನಲ್ಲೂ ಶೈನ್ ಆಗ್ತಾರೆ, ಬೌಲಿಂಗ್ ನಲ್ಲೂ ಶೈನ್ ಆಗ್ತಾರೆ. ಅದಕ್ಕೆ ಅವರಿಗೆ man of the match award ಸಿಕ್ಕಿದ್ದು. ಸೊ ನಾಲ್ಕು ಓವರ್ನಲ್ಲಿ ಕೇವಲ ಹದಿಮೂರು ರನ್ ಬಿಟ್ಕೊಟ್ಟು ಮೂರು ವಿಕೆಟ್ ಕಬಳಿಸ್ತಾರೆ. ಅಂದ್ರೆ ಒಂದ್ ಮತ್ತೆ ಫಾರ್ಮ್ಗೆ ಮರಳಿದ್ದಾರೆ Sunil Narain ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ ಎರಡು ಮೂರು ಪಂದ್ಯಗಳಲ್ಲಿ ಅಷ್ಟೊಂದು ಕೈಚಳಕ ಇರಲಿಲ್ಲ ಬ್ಯಾಟಿಂಗ್ನಲ್ಲೂ ಬೌಲಿಂಗ್ನಲ್ಲೂ. ಬಟ್ ಈಗ ಸಿ ಎಸ್ ಕೆ ವಿರುದ್ಧ ಶೈನ್ ಆದ್ರು. ಇನ್ನು ನಂತರ ಚೇಸಿಂಗ್ಗೆ ಹೊರಟಂತಹ ಕೆ ಕೆ ಆರ್ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು ಅಂತ ಹೇಳೋದಾದ್ರೆ, ಕ್ವಿಂಟನ್ ಡಿಕಾಕ್ ಯಾಕೋ ಫಾರ್ಮ್ನಲ್ಲಿ ಇಲ್ಲ, ಇಪ್ಪತ್ಮೂರು ರನ್ಗೆನೆ ಔಟ್ ಆಗ್ತಾರೆ. ಚೆನ್ನಾಗಿ ಆಡ್ತಾ ಇದ್ರು, ಬಟ್ ಕ್ರೀಸ್ ಕಚ್ಚಿ ಅಂತೂ ನಿಲ್ಲಿಲ್ಲ. ಇನ್ನು Sunil Narain ಅಂತೂ ಹದಿನೆಂಟು ಬಾಲ್ ಫೇಸ್ ಮಾಡಿ ನಲವತ್ನಾಲ್ಕು ರನ್ ಗಳಿಸ್ತಾರೆ. ಕೊನೆಯಲ್ಲಿ ಸಿಕ್ಸ್ ಹೊಡೆಯೋ ಪ್ರಯತ್ನ ಮಾಡಿದ್ರು, ಬಟ್ ಅದು ಔಟ್ ಆಗ್ಬಿಡುತ್ತೆ. ಹಾಫ್ ಸೆಂಚುರಿ ಮಾಡ್ಕೊಳ್ಳೋಣ ಅಂತ, ಬಟ್ ಆಗ್ಲಿಲ್ಲ. ಒಟ್ಟು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಇವರಿಂದ ಇತ್ತು. ಇನ್ನು Ajinkya Rahane ಹದಿನೇಳು ಬಾಲ್ಗೆ ಇಪ್ಪತ್ತು ರನ್ ಗಳಿಸ್ತಾರೆ. ರಿಂಕು ಸಿಂಗ್ ಹದಿನೈದು ರನ್ ಗಳಿಸ್ತಾರೆ. ಸೊ ಈಸಿ ಚೇಸಿಂಗ್ ಅಲ್ವಾ ಹೇಗಿದ್ರು ನೂರ ಮೂರು ಅಂತಂದ್ರೆ, ಸೊ ಈಸಿಯಾಗಿ ವಿನ್ ಆಗ್ತಾರೆ. ಕೊನೆಯಲ್ಲಿ ರಿಂಕು ಸಿಂಗ್ ಸಿಕ್ಸ್ ಹೊಡಿತಾರೆ, ನೂರ ಏಳು ರನ್. ಸಿ ಎಸ್ ಕೆ ಮತ್ತೆ ಸೋಲುತ್ತೆ ಕೆ ಕೆ ಆರ್ ಮುಂದೆ. ಇನ್ನು C S K bowling performance ನೋಡೋದಾದ್ರೆ ಎರಡೇ ವಿಕೆಟ್ ಕಳ್ಕೊಂಡಿದ್ದು ಇಲ್ಲಿ ಕೆ ಕೆ ಆರ್.
ಅದರಲ್ಲಿ ಖಲೀಲ್ ಅಹಮದ್ಗೆ ಒಂದು ವಿಕೆಟು ಸಿಗೋದಿಲ್ಲ. ಇನ್ನು ಅನ್ಶುಲ್ ಕಾಂಬೋಜ್ಗೆ ಒಂದು ವಿಕೆಟ್ ಮಾತ್ರ ಸಿಗುತ್ತೆ. ರವಿಚಂದ್ರನ್ ಅಶ್ವಿನ್ಗೂ ಇಲ್ಲ, ರವೀಂದ್ರ ಜಡೇಜಾಗೂ ಇಲ್ಲ, ನೂರ್ ಅಹಮದ್ಗೆ ಒಂದು ವಿಕೆಟ್ ಸಿಗತ್ತೆ. ಹತ್ತು ಪಾಯಿಂಟ್ ಒಂದು ಓವರ್ಗಳಲ್ಲೇನೆ ಕೆ ಕೆ ಆರ್ ಗೆದ್ಬಿಡುತ್ತೆ ಅಕ್ಷರಶಃ. ಆಗ್ಲೇ ಹೇಳ್ದ ಹಾಗೆ ಈಸಿ ವಿನ್, ಜೊತೆಗೆ ಸಿ ಎಸ್ ಕೆ ಮೇಲೆ ರೈಡ್ ಮಾಡಿದೆ ಕೋಲ್ಕತ್ತಾ ನೈಟ್ ರೈಡರ್ಸ್. ಸೊ ಈ ಮ್ಯಾಚ್ ಆದ್ಮೇಲೆ ಪಾಯಿಂಟ್ಸ್ ಟೇಬಲ್ ನಲ್ಲಿ ಒಂದಷ್ಟು ಚೇಂಜಸ್ ಆಗಿದೆ. ಯಾಕಂದ್ರೆ ಮೂರನೇ ಪ್ಲೇಸ್ ನಲ್ಲಿ ಆರ್ ಸಿ ಬಿ ಇತ್ತು, ಕೆ ಕೆ ಆರ್ ಗೆದ್ಮೇಲೆ ಆ ಮೂರನೇ ಸ್ಥಾನವನ್ನ ಕಿತ್ಕೊಂಡಿದೆ. I mean K K R ಈಗ ಮೂರನೇ ಸ್ಥಾನದಲ್ಲಿದೆ. ಸೊ ಪಾಯಿಂಟ್ ಟೇಬಲ್ ಕಡೆ ಒಂದಷ್ಟು ಗಮನ ಹರಿಸೋದಾದ್ರೆ ಈಗ ಆಸ್ ಯೂಶುವಲ್ ಜಿ ಟಿ ಈಗ ಫಸ್ಟ್ ಪ್ಲೇಸ್ ನಲ್ಲೇ ಇದೆ. ಯಾಕಂದ್ರೆ ನಾಲ್ಕು ಮ್ಯಾಚ್ ಗೆದ್ದಿರೋದು ಐದು ಮ್ಯಾಚ್ ನಲ್ಲಿ. ಸೊ ಎಂಟು ಸ್ಕೋರ್, ಎಂಟು ಪಾಯಿಂಟ್ ಪಡೆದುಕೊಂಡಿದೆ. ಇನ್ನು ಡಿ ಸಿ ನಾಲ್ಕರಲ್ಲಿ ನಾಲ್ಕನ್ನೂ ಗೆದ್ದಿದೆ. ಸೊ ರನ್ ರೇಟ್ ಅಲ್ಲಿ ಒಂದಷ್ಟು ವೇರಿಯೇಷನ್ ಆಗಿರೋದ್ರಿಂದ ಸೆಕೆಂಡ್ ಪ್ಲೇಸ್ ನಲ್ಲಿದೆ ಡಿ ಸಿ. ಇನ್ನು K K R R match ಆಡಿರೋದು, ಮೂರ್ ಗೆದ್ದಿದೆ, ಮೂರ್ ಸೋತಿದೆ, six point. R C B ಐದು ಮ್ಯಾಚ್ ಆಡಿರೋದು, ಮೂರ್ ಮ್ಯಾಚ್ ಗೆದ್ದಿದೆ, ಎರಡು ಮ್ಯಾಚ್ ಸೋತಿದೆ, ಇದಕ್ಕೂ ಕೂಡ ಆರು ಪಾಯಿಂಟ್ ಸಿಕ್ಕಿದೆ. ಇನ್ನು ಐದನೇ ಸ್ಥಾನದಲ್ಲಿರೋದು ಪಿ ಬಿ ಕೆ ಎಸ್, ನಾಲ್ಕು ಮ್ಯಾಚ್ ನಲ್ಲಿ ಮೂರ್ ಗೆದ್ದಿದೆ, ಒಂದು ಸೋತಿದೆ, ಸೊ ಆರು ಅಂಕ ಇದಕ್ಕೂ ಕೂಡ. ಇನ್ನು ಎಲ್ ಎಸ್ ಜಿ ಐದು ಮ್ಯಾಚ್ ಆಡಿರೋದು, ಮೂರ್ ಗೆದ್ದಿದೆ, ಎರಡು ಸೋತಿದೆ. ಆರ್ ಆರ್ ಐದು ಮ್ಯಾಚ್ ನಲ್ಲಿ ಎರಡು ಗೆದ್ದಿರೋದಷ್ಟೇ, ಇನ್ನು ಮೂರು ಮ್ಯಾಚ್ ಸೋತಿದೆ. ಮುಂಬೈ ಇಂಡಿಯನ್ಸ್ ಎಂಟನೇ ಸ್ಥಾನದಲ್ಲಿದೆ, ಒಂದೇ ಮ್ಯಾಚ್ ಗೆದ್ದಿರೋದು, ಐದು ಮ್ಯಾಚ್ನಲ್ಲಿ ನಾಲ್ಕರಲ್ಲಿ ಸೋತಿದೆ. ಇನ್ನು ಸಿ ಎಸ್ ಕೆ ಆರು ಮ್ಯಾಚ್ನಲ್ಲಿ ಸೋತಿರೋದು ಐದು, ಅದರಲ್ಲಿ ಒಂದೇ ಒಂದು ಗೆದ್ಕೊಂಡಿರೋದು, ಸೊ ಕೇವಲ ಎರಡು ಅಂಕ. ಇನ್ನು ಎಸ್ ಆರ್ ಎಚ್ ಕೂಡ ಐದು ಮ್ಯಾಚ್ ಆಡಿದೆ, ಆದರೆ ನಾಲ್ಕರಲ್ಲಿ ಸೋತಿದೆ, ಒಂದರಲ್ಲಿ ಮಾತ್ರ ಗೆದ್ದಿರೋದು, ಸೊ ಎರಡು ಪಾಯಿಂಟ್ ಎಸ್ ಆರ್ ಎಚ್ಗಿದೆ. ಸೊ ಪಾಯಿಂಟ್ ಟೇಬಲ್ನಲ್ಲಿ ಆಗಿರೋ ಒಂದಷ್ಟು ಡಿಫ್ರೆನ್ಸ್ ಅನ್ನ ನೋಡಿದ್ವಿ. ಇನ್ನು ಈಗ ಕೆ ಕೆ ಆರ್ ಪಾಲಿಗೆ ಹೀರೋ ಆಗಿದ್ಯಾರು, ಸಿ ಎಸ್ ಕೆ ಪಾಲಿಗೆ ವಿಲನ್ ಆಗಿದ್ಯಾರು, ಈ ಪಂದ್ಯದಲ್ಲಾದಂಥ ಎಡವಟ್ಟುಗಳೇನು ಅಂತ ಒಂದ್ಸಲ ನೋಡ್ಕೊಂಡು ಬರೋಣ. ಸೊ ಮ್ಯಾಚ್ ನೋಡ್ತಿರೋರಿಗೆ ತುಂಬಾ ಬೇಸರ ಆಗಿದ್ದಂತೂ ಇದೆ. ಸಿ ಎಸ್ ಕೆ ಬ್ಯಾಟಿಂಗ್ ಅನ್ನ ನೋಡ್ತಾ ಇದ್ರೆ ನಿಜಕ್ಕೂ ಏನಿದು ಟೆಸ್ಟ್ ಮ್ಯಾಚ್ ಆಡ್ತಾ ಇದ್ದಾರಾ, ಏನು ಬಾಲ್ ತಿಂತಾ ಇದ್ದಾರೆ, ರನ್ ಕಲೆ ಹಾಕೋದಕ್ಕಾಗ್ತಾ ಇಲ್ಲ, ಪಿಚ್ ಪ್ರಾಬ್ಲಮ್, ಅದು ಕೂಡ ಹೋಮ್ ಗ್ರೌಂಡ್ ಬೇರೆ, ತವರಿನಲ್ಲೇ ಈ ರೀತಿಯಾದಂಥ ಹೀನಾಯವಾಗಿ ಹ್ಯಾಟ್ರಿಕ್ ಸೋಲು ಸಿಕ್ಕಿರೋದು Chennai ಗೆ. ಸಿ ಎಸ್ ಕೆ ಫ್ಯಾನ್ಸ್ ಅಂತೂ ದೇವರ ಮೊರೆ ಹೋಗಿದ್ದೇನು, ಪ್ರಾರ್ಥನೆ ಮಾಡಿದ್ದೇನು, ಕೂಗಾಡಿದ್ದೇನು, ಚಿಯರ್ ಅಪ್ ಮಾಡಿದ್ದೇನು, ತಮ್ಮ ತಂಡ ಗೆಲ್ಲಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡ್ರು. ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಕೂಡ ಅದೇ ತರ ಅಲ್ವಾ, ಹಾಗೇನೆ Chennai ಫ್ಯಾನ್ಸ್ ಕೂಡ. ಯಾಕಂದ್ರೆ I P L ಅಂತ ಬಂದಾಗ, ಫ್ಯಾನ್ ಬೇಸ್ ಅಂತ ಬಂದಾಗ ಅದರಲ್ಲಿ ಆರ್ ಸಿ ಬಿ ಬಿಟ್ರೆ ಸಿ ಎಸ್ ಕೆಗೆನೆ ಫ್ಯಾನ್ಸ್ ಫಾಲೋವಿಂಗ್ ಜಾಸ್ತಿ ಇರೋದು. ತುಂಬಾ ಆಸೆ ಇಟ್ಕೊಂಡಿದ್ರು, ಆದ್ರೆ ಆ ಆಸೆ ಎಲ್ಲ ನಿರಾಸೆ ಆಗ್ಬಿಡ್ತು. ಅದರಲ್ಲೂ MS Dhoni ಕ್ಯಾಪ್ಟನ್ಸಿ ವಹಿಸ್ಕೊಂಡಿದ್ದಾರೆ ಅಂದ್ರೆ ಗೆದ್ದೇ ಗೆಲ್ತೀವಿ, ಇದೇ ಟರ್ನಿಂಗ್ ಪಾಯಿಂಟ್ ಆಗ್ಬೋದು ನಮ್ಮ ಟೀಮ್ಗೆ ಅನ್ನೋ ಆಸೆ ಎಲ್ಲರಲ್ಲೂ ಇತ್ತು. ಬಟ್ ಅದಾಗ್ಲಿಲ್ಲ. ನಾಯಕನ ಆಟ MS Dhoni ಕಡೆಯಿಂದ ಬರಲೇ ಇಲ್ಲ. ಒಂದು ಕಡೆ ಬ್ಯಾಟಿಂಗ್ನಲ್ಲಾದ್ರೂ ಒಂದಷ್ಟು ಚೆನ್ನಾಗಿ ಆಡ್ತಾರೆ ಅಂತ ಹೇಳಿದ್ರೆ ಬ್ಯಾಟಿಂಗ್ನಲ್ಲೂ ಕೂಡ ಧೋನಿ ಕಮಾಲ್ ನಡೀಲಿಲ್ಲ. ಇನ್ನು ಬೌಲಿಂಗ್ ವಿಭಾಗ ಅಂತ ಬಂದ್ರೆ ಈಸಿಯಾಗಿ ಕೆ ಕೆ ಆರ್ ವಿನ್ ಆದ್ರು ಅಂತ ಎಫೆಕ್ಟಿವ್ ದಾಳಿ, ಅಟ್ಲೀಸ್ಟ್ ಕಮ್ಮಿ ಸ್ಕೋರ್ ಮಾಡಿದೀವಿ, ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋಣ ಅಂತ ಬೌಲರ್ಸ್ ಆಗ್ಲಿ ಇಲ್ಲಿ ಅಂತ ಎಫ ಅಂತಹ ಎಫರ್ಟ್ ಹಾಕಿದ್ದಂತೂ ಕಾಣಿಸ್ಲಾ ಇಲ್ಲ. ಸೊ ಕೆ ಕೆ ಆರ್ ಈಸಿಯಾಗಿ ಈ ಮ್ಯಾಚ್ ವಿನ್ ಆಯ್ತು. ಬಟ್ ಇಲ್ಲಿ ಸಿ ಎಸ್ ಕೆ ಪಾಲಿಗೆ ನಿಜವಾಗ್ಲೂ ವಿಲನ್ ಆಗಿದ್ ಯಾರು ಅಂತ ಹೇಳೋದಾದ್ರೆ ಅಫ್ಕೋರ್ಸ್ ಇದು ಬ್ಯಾಟರ್ಸ್ ಅಂತಾನೆ ಹೇಳ್ಬೋದು. ಎಲ್ಲಾ ಬ್ಯಾಟ್ಸ್ಮನ್ಸ್ ವೈಫಲ್ಯವನ್ನ ಕಾಣಿಸಿದ್ರು. ಶಿವಮ್ ದುಬೆ, ವಿಜಯ್ ಶಂಕರ್ ಒಂದಷ್ಟು ಸ್ಕೋರ್ ಕಲೆ ಹಾಕಿದ್ದನ್ನ ಬಿಟ್ರೆ ಕೊನೆವರೆಗೂ ನಿಲ್ಲಿಲ್ಲ, ಹೆಚ್ಚು ರನ್ ಗಳಿಸ್ಲಿಲ್ಲ. ಶಿವಮ್ ದುಬೆ ಅಂತೂ ಅದೇ ನಾನು ಆಗ್ಲೇ ಹೇಳ್ದ ಹಾಗೆ ಟೆಸ್ಟ್ ಮ್ಯಾಚ್ ರೀತಿಯಲ್ಲೇ ಆಡಿದ್ರು, ಅವರ ಎಫರ್ಟ್ ಕಾಣಿಸ್ಲಿಲ್ಲ, ಅಟ್ಯಾಕಿಂಗ್ ಅನ್ನುವಂಥ ಬ್ಯಾಟಿಂಗ್ ಕಾಣಿಸ್ಲೇ ಇಲ್ಲ. ಸೊ ಕಂಪ್ಲೀಟ್ ಆಗಿ ಸಿ ಎಸ್ ಕೆ ಸೋಲಿಗೆ ವಿಲನ್ ಆಗಿದ್ದು ಬ್ಯಾಟರ್ಸ್. ಹಾಗೇನೆ ಧೋನಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಧೋನಿ ನಾಯಕತ್ವ ಅನ್ನೋದು ಒಂದ್ ಕಡೆ ಆದ್ರೆ ಅಟ್ಲೀಸ್ಟ್ ಬೇರೆಯವರಿಗೆ ಅವಕಾಶ ಕೊಡ್ಲಿ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಧೋನಿ ನಾಯಕತ್ವ ವಹಿಸ್ಕೊಂಡ್ರು ಸೋತಿರೋದ್ರಿಂದ ಧೋನಿಯೇ ಇಲ್ಲಿ ವಿಲನ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಕೆ ಕೆ ಆರ್ ಪಾಲಿನ ಹೀರೋ ಯಾರು ಅಂತ ಮಾತಾಡೋದಾದ್ರೆ ಅಫ್ಕೋರ್ಸ್ Sunil Narain ಅಂತಾನೆ ಬರುತ್ತೆ. ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಶೈನ್ ಆದ್ರು. ಸೊ ಹದಿನೆಂಟು ಬಾಲ್ಗೆ ನಲ್ವತ್ನಾಲ್ಕು ರನ್ ಗಳಿಸ್ತಾರೆ ಅಂದ್ರೆ ಐದು ಸಿಕ್ಸರ್ ಇತ್ತು ಇದರಲ್ಲಿ, ಅದರಲ್ಲಿ ಆ ಎರಡು ಬೌಂಡ್ರಿ ಕೂಡ ಇತ್ತು. ಸೊ ಒಂದ್ ಕಡೆ ಹಾಫ್ ಸೆಂಚುರಿ ತಮ್ಮದಾಗಿಸ್ಕೊಳ್ತಾರೆ, ಇನ್ನೇನ್ ಫಿಫ್ಟಿ ಹೊಡೆಯೋದಕ್ಕೆ ಆರು ರನ್ ಬೇಕಾಗಿತ್ತು, ಸಿಕ್ಸ್ ಹೊಡೆಯೋ ಪ್ರಯತ್ನ ಮಾಡಿದ್ರು, ಬಟ್ ಅನ್ಫಾರ್ಚುನೇಟ್ಲಿ ಔಟ್ ಆದ್ರು. ಅದನ್ನ ಬಿಟ್ರೆ ಮುಂಚೆ ಬೌಲಿಂಗ್ ನಲ್ಲಿ ಮೂರು ವಿಕೆಟ್ ಪಡೆದುಕೊಳ್ತಾರೆ, ಕಮ್ಮಿ ರನ್ಗಳನ್ನ ಬಿಟ್ಕೊಟ್ಟು ಅಂತ ಅಂದ್ರೆ ಅದು ಮೇನ್ ಮೇನ್ ವಿಕೆಟ್ ಅನ್ನು ಕೂಡ ಕಬಳಿಸ್ತಾರೆ ಅಂತ ಅಂದ್ರೆ ಸಿ ಎಸ್ ಕೆ ರನ್ ಗಳಿಸೋದಕ್ಕಾಗ್ಲಿಲ್ಲ, ಕಷ್ಟ ಆಯ್ತು, ಹೆಣಗಾಡಿದ್ರು ಅಂತ ಹೇಳಿದ್ರೆ Sunil Narain ಅವರ ಸ್ಪಿನ್ ಜಾದು ಕೂಡ ಕಾರಣ ಆಯ್ತು. ಅದಕ್ಕೇನೆ man of the match award ಕೂಡ ಅವ್ರಿಗೆ ಸಿಕ್ಕಿರೋದು. So Sunil Narine K K R ಪಾಲಿನ ನಿಜವಾದ ಹೀರೋ ಆದ್ರು C S K versus K K R match ನಲ್ಲಿ. ಅಂಡ್ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಸಿ ಎಸ್ ಕೆ ಪರ ಸಿ ಎಸ್ ಕೆ ಬ್ಯಾಟಿಂಗ್ ಮಾಡ್ತಾ ಇದ್ದಂತ ಟೈಮ್ನಲ್ಲಿ ವಿಜಯ್ ಶಂಕರ್ ಬಗ್ಗೆ ಒಂದಷ್ಟು ಹೋಪ್ಸ್ ಇತ್ತು. ಆದ್ರೆ ವಿಜಯ್ ಶಂಕರ್ ಯಾವಾಗ ಔಟ್ ಆಗ್ತಾರೆ ವರುಣ್ ಚಕ್ರವರ್ತಿ ಬೌಲಿಂಗ್ ನಲ್ಲಿ, ಆಗ್ಲೇ ಒಂದ್ ರೀತಿ ಟರ್ನಿಂಗ್ ಪಾಯಿಂಟ್ ಆಯ್ತು ಅಂತ ಹೇಳ್ಬೋದು. ಶಿವಮ್ ದುಬೆ ಏನೋ ಔಟ್ ಆಗದೆ ಕೊನೆ ತನಕ ಇದ್ರೂನು ಅವ್ರ ಕಡೆಯಿಂದ ಯಾವುದೇ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಒಳ್ಳೇದಾಗಿ ಕಾಣಿಸ್ಲಿಲ್ಲ, ಒಳ್ಳೆ ಇನ್ನಿಂಗ್ಸ್ ಅವ್ರ ಕಡೆಯಿಂದ ಕಾಣಿಸ್ಲೇ ಇಲ್ಲ. But Vijay Shankar in case ಕ್ರೀಸ್ನಲ್ಲಿ ಇದ್ದಿದ್ರೆ C S K one fifty plus score ಮಾಡ್ತಾ ಇತ್ತು, ಜೊತೆಗೆ ಒಂದಷ್ಟು ಗೆಲುವಿಗೆ ಪೂರಕವಾದ ಅಂಶಗಳು ಸಿಗ್ತಾ ಇತ್ತು ಸಿ ಎಸ್ ಕೆ ಪರವಾಗಿ. ಆದ್ರೆ ವಿಜಯ್ ಶಂಕರ್ ಔಟ್ ಆಗಿದ್ದೆ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಯ್ತು ಅಂತ ಹೇಳ್ಬೋದು. ಓಕೆ, ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಸುದ್ದಿ ಹಲ್ಚಲ್ ಎಬ್ಬಿಸ್ತಾ ಇದೆ, ಟ್ರೆಂಡಿಂಗ್ ನಲ್ಲಿದೆ, ವೈರಲ್ ಆಗ್ತಾ ಇದೆ, ಟ್ರೋಲ್ ಆಗ್ತಾ ಇದೆ ಅಂತ ಈಗ ನೋಡೋಣ.
I P L ನ ಪ್ರತಿ ಮ್ಯಾಚ್ ಬಗ್ಗೆ ಹೆಚ್ಚು ಸೌಂಡ್ ಆಗೋದೇ ಸೋಷಿಯಲ್ ಮೀಡಿಯಾದಲ್ಲಿ. ಅದರಲ್ಲೂ C S K versus K K R ಅಂತ ಬಂದಾಗ ಸಿ ಎಸ್ ಕೆ ಫ್ಯಾನ್ಸ್ ಸಿಕ್ಕಾಪಟ್ಟೆ ಕ್ರೇಜ್ನಲ್ಲಿ ಇರ್ತಾರೆ, ನಾವು ಗೆದ್ದೇ ಗೆಲ್ತೀವಿ ಅಂತ, ಅದು ಹೋಮ್ ಗ್ರೌಂಡ್ ಅಂತ. ಆದ್ರೆ ಈ ಸಲ ಅದಾಗ್ಲಿಲ್ಲ, ತುಂಬಾನೇ ಎಡವಟ್ಟುಗಳು ಸಿ ಎಸ್ ಕೆ ಕಡೆಯಿಂದ ಆಗಿದ್ರಿಂದ ಮ್ಯಾಚ್ ಸೋತಿದೆ. ಸೊ ಧೋನಿಯ ವಿಚಾರವೇ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸದ್ಯಕ್ಕೆ ಟ್ರೆಂಡಿಂಗ್ ನಲ್ಲಿ ಇರೋದು. ಯಾಕಂದ್ರೆ ಧೋನಿ ಅಂತೂ ಸಿ ಎಸ್ ಕೆ ಪಾಲಿಗೆ ತಲೈವ ಇದ್ದ ಹಾಗೆ, ಅವರು ಎಂಟ್ರಿ ಕೊಡ್ಬೇಕಾರ್ಲೇನೆ ಫ್ಯಾನ್ ಕ್ರೇಜ್ ಯಾವ ರೀತಿಯಾಗಿರುತ್ತೆ ನೀವೇ ಕೂಡ ನೋಡಿರ್ತೀರ. ಜೋಶ್ ಮೀಟರ್ ಎಷ್ಟು ಹೈ ಹೋಗಿರುತ್ತೆ, ಎಲ್ಲರೂ ಕೂಡ ಧೋನಿ ಧೋನಿ ಅಂತ ಕಿರ್ಚ್ತಾ ಇರ್ತಾರೆ. ಧೋನಿ ಬ್ಯಾಟಿಂಗ್ ಬಂದ್ರೆ ಸಾಕು, ಅಟ್ಲೀಸ್ಟ್ ಒಂದ್ ಓವರ್ನಾದ್ರೂ ಆಡ್ಲಿ, ಧೋನಿ ಬ್ಯಾಟಿಂಗ್ ನೋಡ್ಬೇಕು ಅಂತ ಕಾಯ್ತಾ ಇರ್ತಾರೆ. ಅಷ್ಟ್ರ ಮಟ್ಟಿಗಿದೆ. ಧೋನಿ ಆಡ್ಲಿ ಬಿಡ್ಲಿ, ಬ್ಯಾಟಿಂಗ್ ಅವರ ಇನ್ನಿಂಗ್ಸ್ ಚೆನ್ನಾಗಿರ್ಲಿ ಬಿಡ್ಲಿ, ಅಷ್ಟೊಂದು ಕ್ರೇಜ್ ಇರುತ್ತೆ ಧೋನಿ ಬಗ್ಗೆ. ಬಟ್ ಧೋನಿ ನಿರಾಸೆ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಬಹಳಷ್ಟು ಮಂದಿ ಧೋನಿ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ದಾರೆ, ಅದರಲ್ಲೂ ಸಿ ಎಸ್ ಕೆ ಫ್ಯಾನ್ಸೇ ಈ ಥರ ಮಾತಾಡ್ತಾ ಇರೋದು. ಸೊ ಧೋನಿಯ ಕೆಲವೊಂದು ಫೋಟೋಗಳನ್ನ ಶೇರ್ ಮಾಡ್ತಾ ಅವರ ಅಭಿಪ್ರಾಯಗಳನ್ನ ಪೋಸ್ಟ್ ಹಾಕ್ತಾ ಇದ್ದಾರೆ. ಹಾಗೆ ಧೋನಿ ಔಟ್ ಆಗಿರೋ ರೀತಿ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ, ಹಾಗೆ ಶಾಕಿಂಗ್ ಅಂತ ಹೇಳ್ಬೋದು. ಅದು ಎಲ್ ಬಿ ಡಬ್ಲ್ಯೂ ಕೊಟ್ಟಾಗ ಅಂಪೈರ್ ಔಟ್ ಕೊಟ್ಟಿದ್ದಕ್ಕೆ ಡಿ ಆರ್ ಎಸ್ ತೆಗೆದುಕೊಳ್ಬೇಕಾಗಿತ್ತು, ಧೋನಿ ಔಟ್ ಅಲ್ಲ ಇದು, ಇದು not out ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಆ, ಅದ್ರ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ಆ ಫೋಟೋಗಳನ್ನ ಶೇರ್ ಮಾಡಿ, ಯಾಕೆಂದ್ರೆ ಬ್ಯಾಟ್ ಟಚ್ ಆಗಿ ನಂತರ ಪ್ಯಾಡಿಗೆ ಟಚ್ ಆಯ್ತು, ಸೊ ಧೋನಿ ಔಟ್ ಆಗಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ ಕೇಸ್ ಧೋನಿ ಔಟ್ ಆಗದೆ ಇದ್ದಿದ್ರೆ ಸಿ ಎಸ್ ಕೆ ಸ್ಕೋರ್ ಜಾಸ್ತಿ ಆಗ್ತಾ ಇತ್ತು, ಗೆಲ್ಲೋದಕ್ಕಾಗ್ತಾ ಇತ್ತೇನೋ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪೋಸ್ಟ್ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಧೋನಿ ಬಗ್ಗೆನೆ. C S K versus K K R match ಅಂತೂ ಬೋರಿಂಗ್ ಆಗಿತ್ತು. ಸೊ ಇನ್ನು ಇವತ್ತು L S G versus G T ಇರೋದ್ರಿಂದ ಎಲ್ ಎಸ್ ಜಿ ಯಾವ ರೀತಿಯಾಗಿ ಕಮ್ಬ್ಯಾಕ್ ಮಾಡುತ್ತೆ, ಜಿ ಟಿ ಈಗಾಗಲೇ ಪಾಯಿಂಟ್ ಟೇಬಲ್ ನಲ್ಲಿ ಫಸ್ಟ್ ಪ್ಲೇಸ್ ನಲ್ಲಿದೆ, ಈ ಸೀಸನ್ ನಲ್ಲಿ ಒಳ್ಳೆ ಆರಂಭ ಪಡೆದುಕೊಂಡಿದೆ. ಬಟ್ ಎಲ್ ಎಸ್ ಜಿ ಯಾವ ರೀತಿಯಾಗಿ ಕಟ್ಟಿ ಹಾಕೋ ಪ್ರಯತ್ನವನ್ನ ಮಾಡುತ್ತೆ, ಎಲ್ ಎಸ್ ಜಿ ಪಾಯಿಂಟ್ ಟೇಬಲ್ ನಲ್ಲಿ ಏನಾದ್ರೂ ಮೇಲ್ ಬರುತ್ತಾ ಅಥವಾ ಸೋಲುತ್ತಾ, ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿರುತ್ತೆ, ಇದರ ಡೀಟೇಲ್ಸ್ ಅನ್ನ ಕೂಡ Oneindia Kannada ಕೊಡುತ್ತೆ. ಇನ್ನು ನಾಳೆ ಆರ್ ಸಿ ಬಿ ಮ್ಯಾಚ್ ಇರೋದು, ಸೊ ಆರ್ ಆರ್ ಜೊತೆ, ಅದು ಹೋಮ್ ಗ್ರೌಂಡ್ ನಲ್ಲಿ ಇಲ್ಲ ಅನ್ನೋದು ಅಭಿಮಾನಿಗಳಿಗೆ ಒಂದಷ್ಟು ಸಮಾಧಾನ. ಯಾಕಂದ್ರೆ ಜೈಪುರ್ನಲ್ಲಿ ಮ್ಯಾಚ್ ಇರೋದು, ಇದೇನ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲ. ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬ್ಯಾಕ್ ಟು ಬ್ಯಾಕ್ ಸೋತಿದೆ, ಆ ಸೋಲಿನ ಹಿಸ್ಟ್ರಿ ಕೂಡ ಅಷ್ಟೇ ದೊಡ್ಡದಾಗಿರೋದ್ರಿಂದ. ಬಟ್ ಜೈಪುರ್ನಲ್ಲಿ ಆಡ್ತಾ ಇರೋದ್ರಿಂದ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಆರ್ ಆರ್ ವಿರುದ್ಧ ಅನ್ನುವಂತಹ ಕಾನ್ಫಿಡೆನ್ಸ್ ಆರ್ ಸಿ ಬಿ ಫ್ಯಾನ್ಸ್ಗಿದೆ. ಬಟ್ ನೋಡೋಣ ಏನಾಗುತ್ತೆ ಅಂತ. ಆ ಮ್ಯಾಚ್ ಬಗ್ಗೆ ಕೂಡ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ Oneindia Kannada ಕೊಡ್ತಾ ಇರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ I P L dugout.